ನಾಗಮಂಗಲ ತಾಲ್ಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ನಾಗಮಂಗಲ ಕಚೇರಿಯಲ್ಲಿ ಬಹಳ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ನಾಗಮಂಗಲ ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವೈಭವಯುತವಾಗಿ ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ನಾಗಮಂಗಲ ಡಿವೈಎಸ್ಪಿ ಚಲುವರಾಜು ಕನ್ನಡ ಧ್ವಜಾರೋಹಣ ನೆರವೇರಿಸಿ, ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಭಾರತ ಒಂದು ವೈವಿಧ್ಯಮಯ ರಾಷ್ಟ್ರ. ಅದೇ ರೀತಿಯಲ್ಲಿ ಕರ್ನಾಟಕವೂ ಕೂಡ ವೈವಿಧ್ಯತೆಯಿಂದ ಕೂಡಿದೆ. ಮಂಗಳೂರು ಭಾಗದಲ್ಲಿ ತುಳು ಮಾತನಾಡಿದರೂ ಕೂಡ ಕನ್ನಡ ಭಾಷೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಅಲ್ಲಿನ ಜನರು ಕೊಡುತ್ತಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ಕನ್ನಡ ಅಭಿಮಾನಿಗಳು ಇರುವುದನ್ನು ನಾವು ಕಾಣುತ್ತೇವೆ ಎಂದರು. ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕೋದ್ಯಮ. ಪತ್ರಿಕೆಯಲ್ಲಿ ಮುದ್ರಣಗೊಳ್ಳುವ ಮಾಹಿತಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿರಲಿ, ಸಮಾಜದ ಜನತೆಗೆ ಉತ್ತಮ ಸಂದೇಶಗಳನ್ನು ತಲುಪಿಸುವ ರೀತಿಯಲ್ಲಿ ಇರಲಿ ಎಂದರು. ಮಂಜುನಾಥ್ ಮಾತನಾಡಿ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅಚ್ಚ ಕನ್ನಡ ಮಾತನಾಡುವ ಜನರಿದ್ದಾರೆ. ಮಂಡ್ಯದಲ್ಲಿ ಕನ್ನಡ ಭಾಷೆಗೆ ತನ್ನದೇ ಆದ ಗತ್ತು ಇದೆ. ಸಿನಿಮಾ ಕ್ಷೇತ್ರದಲ್ಲಿ ತನ್ನದೇ ಆದ ಸ್ಥಿತಿಯನ್ನು ಉಳಿಸಿಕೊಂಡು ಬಂದಿದೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹೆಸರು ಮಾಡಿದೆ. ಮಂಡ್ಯ ಜಿಲ್ಲೆ ಕನ್ನಡ ಭಾಷೆಯನ್ನ ಪ್ರೀತಿಸಿ, ಗೌರವಿಸಿ, ಅನ್ಯ ಭಾಷೆಗೆ ಮಾರು ಹೋಗದಂತೆ ತಿಳಿಸಿದರು.
ನಾಲ್ಕನೇ ಅಂಗವಾಗಿ ಅದನ್ನು ಗುರುತಿಸಿ ಇದ್ದಾರೆ. ಅಲ್ಲಿ DVG ಅವರ ಫೋಟೋ ನಾನು ಬರ್ತಿದ್ದಂಗೆ ನೋಡಿದೆ. ಪತ್ರಕರ್ತರ ಹುದ್ದೆಗೆ ಒಂದು ಘನತೆಯನ್ನ ತಂದುಕೊಟ್ಟಂತವರು DV ಗುಂಡಪ್ಪನವರು. ನೀವೆಲ್ಲರೂ ಅವರ ಹೆಸರನ್ನು ಕೇಳಿರ್ತೀರಿ, ಅವ್ರ ಬಗ್ಗೆ ಗೊತ್ತಿರ್ತದೆ. ಪತ್ರಕರ್ತನಾಗಿ ಹೇಗೆ ಇರಬೇಕು, ತನ್ನತನವನ್ನ ಹೇಗೆ ಉಳಿಸ್ಕೊಂಡಿರ್ಬೇಕು, ತನ್ನ ಧೀಮಂತಿಕೆಯನ್ನ ಹೇಗೆಲ್ಲ ಮೆರಿಬಹುದು ಅನ್ನೋದಕ್ಕೆ ಅವರು ಒಂದು ಸ್ಪಷ್ಟ ಉದಾಹರಣೆ. ನಮ್ಮ ಜ್ಞಾನ ಅನ್ನುವಂತ ಒಂದು ಪತ್ರಿಕೆಯನ್ನ ನಡೆಸ್ತಾ ಇದ್ರು. ಬೇಂದ್ರೆಯವರನ್ನ ಜೀವನ ಪತ್ರಿಕೆಗೆ ಕರೆದು ಸಂಪಾದಕರಾಗಿಸಿ ಅವ್ರಿಗೊಂದಷ್ಟು ದಿವಸ ಉದ್ಯೋಗ ಕೊಟ್ಟರು. ಇಂತಹ ಮಹನೀಯರು ನಡೆಸ್ಕೊಂಡು ಬಂದಂತಹ ಅತ್ಯಂತ ಜವಾಬ್ದಾರಿಯುತ, ಗೌರವ ತರ್ತಕ್ಕಂತಹ, ಘನತೆವೆತ್ತಂತಹ ಕೆಲಸದಲ್ಲಿ ತಾವೆಲ್ಲ ನಿರತರಾಗಿರೋದೇ ನಮ್ಮೆಲ್ಲರಿಗೂ ತುಂಬಾ ಹೆಮ್ಮೆಯಂತಹ ವಿಚಾರ. ನಿಮ್ಮೆಲ್ಲರಿಗೂ ನಾನು ಶಿರಬಾಗಿ ನಮಸ್ಕಾರವನ್ನು ಮಾಡ್ತೇನೆ. ಅದರಲ್ಲಿ ವಿಶ್ವೇಶ್ವರ ಭಟ್ ಅವರಿದ್ದಾಗ ಒಂದು ಪತ್ರ ಬರೆದಿದ್ದೆ ಅವರಿಗೆ. ವಿಷಯ ಇಷ್ಟೇ, ಒಂದು ಪತ್ರಿಕೆನಲ್ಲಿ ಒಬ್ಬ ವ್ಯಕ್ತಿಯನ್ನ ಕುರಿತು ಸ್ವಲ್ಪ ಅವರಿಗೆ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗುವಂತಹ ಮಾತುಗಳು ಬಂದಿತ್ತು. ಅದರ ಮರುದಿನವೇ ಅವರು ಪರವಾಗಿ ಇನ್ನೊಂದು ಮಾತು ಬಂತು. ಅಂದ್ರೆ ನಿನ್ನೆ ಹೇಳಿದಂತಹ ಮಾತು ಸುಳ್ಳು, ವಾಸ್ತವ ಇದು ಅನ್ನುವಂಥದ್ದು ಇಷ್ಟೇ. ಅದನ್ನ ಕುರಿತು ನಾನು ಬರೆದಿದ್ದೆ, ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ರು, ಇದು ಕೆಲವೊಮ್ಮೆ ಈಗ ಆಗ್ತದೆ ಅನ್ನುವಂಥದ್ದು. ನನ್ನ ಪ್ರಶ್ನೆ ಇಷ್ಟೇ ಆಗಿತ್ತು, ನೋಡಿ, ನಿನ್ನೆ ಅವರು ತಪ್ಪಿತಸ್ಥರು, ಕಳಂಕಿತರು, ಇವತ್ತು ಅವರು ಪರಿಶುದ್ಧರು. ಈ ಪರಿಶುದ್ಧರು ಅನ್ನೋದನ್ನ ಎಷ್ಟು ಜನ ನೋಡಿರ್ತಾರೆ, ಕಳಂಕಿತರು ಅನ್ನೋದನ್ನ ಎಷ್ಟು ಜನ ಇದಾಗಿರ್ತದೆ ಅವ್ರಿಗೆ, ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗಿರುತ್ತೆ ಅಂತ ಹೇಳಿ. ಸೊ ಇಂಥವು ಘಟಿಸ್ತವೆ. ಇಂತಹ ಎಚ್ಚರಿಕೆಯನ್ನ ವಹಿಸ್ತಕ್ಕಂಥದ್ದೇ ಪತ್ರಕರ್ತರ ಜವಾಬ್ದಾರಿ ಅಂತ ನನ್ನ ಭಾವನೆ.
ನಮ್ಮ ಕರ್ನಾಟಕ ರಾಜ್ಯದ ಮಾತೃಭಾಷೆ ಕನ್ನಡ. ಈಗಲೂ ಸಹ ನಾನೆಲ್ಲ ಸರ್ವಿಸ್ ಮಾಡೋದು ಕಾರವಾರ ಕೋಸ್ಟಲ್ ಬೆಲ್ಟು. ಅಲ್ಲಿ ತುಳು ಭಾಷೆ ನಿಮ್ಗೆ ಗೊತ್ತಿರ್ಬೋದು, ಮಂಗಳೂರು, ಉಡುಪಿ ಎಲ್ಲ ತುಳು ಮಾತಾಡ್ತಾರೆ. ಆದರೂ ಸಹ ಅಲ್ಲಿ ತುಳು ಮಾತಾಡಿದ್ರು ಕನ್ನಡಕ್ಕೆ ಹೆಚ್ಚು ಪ್ರಾಧಾನ್ಯತೆ ಇದೆ ಅಲ್ಲೂ. ಹಂಗೆ ನಮ್ಮ ಜಿಲ್ಲೆ ಮಂಡ್ಯ ಡಿಸ್ಟಿಕ್ಕು ಕನ್ನಡಕ್ಕೆ ಇನ್ನೂ ಹೆಚ್ಚಿನ ಪ್ರಾಧಾನ್ಯತೆ ಇದೆ. ಅದೇ ಕಾರ್ಯಕ್ರಮನ ಇವತ್ತು ನೀವು ಹಮ್ಮಿಕೊಂಡಿದ್ವಿ, ತುಂಬ ಸಂತೋಷ ಆಯಿತು. ಮತ್ತು ನಮ್ಮ ರಾಜ್ಯ ಎಲ್ಲ ರೀತಿಯೂ ಸಹ ವೈವಿಧ್ಯಮತೆ ಕೂಡಿದೆ. ನಮ್ಮ ದೇಶ ಹೇಗೆ ವೈವಿಧ್ಯತೆಯನ್ನು ಕೂಡಿದೆಯಲ್ಲ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯವೂ ಅಷ್ಟೇ. ನೀವು ಬೀದರ್ ತಗೊಳ್ಳಿ, ಮೈಸೂರು ತಗೊಳ್ಳಿ, ಆ ಕಡೆಯಿಂದ ನಾರ್ತಿಂದ ಸೌತಿಂದ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಆದರೂ ಸಹ ಎಲ್ಲ ಕಡೆ ಸಹ ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತಾಡ್ತಾರೆ. ಅವರ ಅಸೆಂಟ್ ಅಂದರೆ ಭಾಷೆ ಚೇಂಜ್ ಇರ್ಬೋದು. ಈಗ ಮಂಗಳೂರಲ್ಲಿ ಮಾತಾಡ್ತಾರೆ ಒಂಥರ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ಈಗ ನಾರ್ತ್ ಕರ್ನಾಟಕದಲ್ಲಿ ಬಂದು ಬೈದೇ ಮಾತಾಡ್ದಂಗೆ ಮಾತಾಡ್ತಾರೆ. ನಮ್ಮ ಸೌತ್ ಕನ್ನಡದಲ್ಲೂ ಹಂಗೆ ಮಾತಾಡ್ತಾರೆ. ಬಟ್ ಎಲ್ಲರೂ ಸಹ ಅಸೆಂಟ್ ಚೇಂಜ್ ಇರ್ಬೋದು, ಕನ್ನಡ ಭಾಷೆನ ಇನ್ನೂ ಸಹ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ನಾನು ಪತ್ರಕರ್ತರಿಗೆ ಏನು ಹೇಳಬೇಕು ಅಂತ ಏನಿಲ್ಲ. ಪತ್ರಕರ್ತರು ನಮ್ಮ ಸಂವಿಧಾನದ ನಾಲ್ಕನೇ ಮುಖ್ಯ ಅಂಗ.
ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾದ ಸೀತಾರಾಮು, ಮಾಜಿ ಅಧ್ಯಕ್ಷರಾದ ಜಯರಾಮು, ಕೇಶವ, ಮಹೇಶ್, ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.